ಮತ್ತೆ ಅವರು
ಅವರು ನಮಗೆ ಪತ್ನಿಯಾಗಿ ಬಂದ ಮೇಲೆ ನಮ್ಮ ಮನೆ ಜವಾಬ್ದಾರಿ ಪೂರ್ತಿ ಅವರೇ ತಗೊಂಡ್ರು.
ಹಾ
ನಾನೆಲ್ಲ ಬರೀ ಇದು ಸ್ಕೂಲು, ಮಕ್ಕಳು ಇದ್ರ ಕಡೆ ಜಾಸ್ತಿ ಗಮನ, ಜಮೀನು ಕಡೆ ಅಷ್ಟೊಂದು ಇಂಟ್ರೆಸ್ಟ್ ಕೊಡ್ತಿರಲಿಲ್ಲ.
ಹೌದು. ಹ್ಞೂ.
ಇಲ್ಲ, ನಾನು ಇಂಥದ್ದು ನಾನು ಎಲ್ಲ ಕೆಲಸನು.
ಸರಿ, ನನಗೆ ಯಾವಾಗಲೂ ಅದೇ ಮಕ್ಕಳದೇ ಸ್ಕೂಲ್ ಕೆಲಸವೇ ಅದೇ ನನಗೆ ಮೇಯ್ನು.
ಹಾ
ಹ್ಞೂ.
ಹಾ
ಇದ್ರ ಕಡೆ ಜಮೀನು ನಮ್ಮಲ್ಲಿ ಊರುಗಡೆ ಹೊಲಗಳೇ ಜಮೀನುಗಳೇ, ನಾನು ಅಷ್ಟೊಂದು ಜಮೀನು ಕಡೆಗೆ ಹೋಗ್ತಿರ್ಲಿಲ್ಲ, ನಿಗಾ ತಗೊಂತಿರ್ಲಿಲ್ಲ.
ಹ್ಞೂ.
ಅವರೇ ಎಲ್ಲ ನಿಗಾ ತಗೊಂಡು ವ್ಯವಸಾಯ ಎಲ್ಲ ಮಾಡಿಸಿ ಎಲ್ಲ ನಿಗಾ ಜವಾಬ್ದಾರಿ ಮನೆದೆಲ್ಲ ಸಂಪೂರ್ಣ ತಗೊಂತಿದ್ರು.
ಹೌದು.
ನಾನೇನು ಮನೆ ಜವಾಬ್ದಾರಿನೇ ಇಲ್ಲ, ಬರೀ ಸ್ಕೂಲ್ ಆಯ್ತು ಮಕ್ಕಳಾಯ್ತು ಅಷ್ಟೇ.
ಹೌದು. ಹೌದು ಸರ್.
ಮನೆ ಅಂತ ಕೂಡ ತಂದು ಕೊಡ್ತಿದ್ದೆ.
ಹಾ.
ಬಟ್ ಜಾಸ್ತಿ ಒಲವು ಮಕ್ಕಳ ಮೇಲೆ, ಸ್ಕೂಲ್ ಮೇಲೆ.
ಕರ್ತವ್ಯದಲ್ಲಿ ನೀವು ಯಾವತ್ತೂ ಇದು ಮಾಡಿಲ್ಲ ಸರ್, ತುಂಬ ಆಕ್ಟಿವ್ ಆಗಿದ್ರಿ.
ಇಲ್ಲ ಇಲ್ಲ
ವಿಮುಖರಾಗಿಲ್ಲ, ಅದರಿಂದ ಹಿಂದೆ ಬಂದವರಲ್ಲ, ರಾಜಿ ಇಲ್ಲ.
ಹ್ಞೂ. ರಾಜಿ ರಾಜಿ ಇಲ್ಲ. ಹ್ಞೂ.
ಯಾವುದೇ ಕಾರಣಕ್ಕೂ ರಾಜಿ ಇಲ್ಲ ಮಕ್ಕಳ ಮೇಲೆ.
ಈಗಿನ ವ್ಯವಸ್ಥೆಗೆ ಲೆಕ್ಕ ಹಾಕಿದ್ರೆ ತುಂಬ ಆಕ್ಟಿವ್.
ಸರ್, ಇವತ್ತಿನ ಶಿಷ್ಯ ವೃಂದಕ್ಕೆ ತಮ್ಮ ಕಿವಿ ಮಾತು ಏನು ಹೇಳಕ್ ಬಯಸ್ತೀರಾ ಸರ್ ಇವತ್ತು?
ಇವತ್ತಿನ ಶಿಷ್ಯರೊಂದು ಕೂಡ ಗುರುಗಳಿಗೆ ಕೊಡ ಬೆಲೆ ಕೊಡಲ್ಲ.
ಹೌದು ಸರ್, ಹಂಗಾಗಿದೆ ಸರ್.
ನಿಮ್ಮವರು ನಿಮ್ಮ ಬಗ್ಗೆ ಬಿಡಿ, ನಿಮ್ಮ ಬಗ್ಗೆ ಈಗಲೂ ಆ ಅಭಿಮಾನ
ಹಾ
ಎಲ್ಲ
ಇಟ್ಕೊಂಡು ನೀವು
ಹಾ
ಬೆಳವಾಡಿಯವರು ಭಾಳ ಕೇರ್ ಮಾಡಿ ಅವತ್ತು ಒಂದು ಐದು ಜನ ಬಂದು ಐದಾರು ಜನ ನೋಡ್ಕೊಂಡು ಹೋದ್ರು.
ಮಾತಾಡಿದ್ರೆ ಅಷ್ಟು ಅಭಿಮಾನ ಇಟ್ಕೊಂಡಿರೋದಕ್ಕೆ ಬಂದಿದ್ರಿ.
ಹ್ಞೂ.
ಆದ್ರೆ ಇವತ್ತಿನ ಮಕ್ಕಳಲ್ಲೂ ಮತ್ತು ಇವತ್ತಿನ ಗುರುಗಳಲ್ಲೂ ಆ ತನ ಇಲ್ಲ.
ಹ್ಮ್
ಅದು ಬರಬೇಕು, ಬಂದಾಗ ಸಮಾಜ ಉಳಿತೈತೆ.
ಹೌದು ಸರ್. ಹೌದು ಸರ್.
ಸಮಾಜ ಉಳಿಬೇಕು ಅಂದರೆ ಒಬ್ರು ಚೆನ್ನಾದ್ರೆ ದೇಶ ಚೆನ್ನಾಗಲ್ಲ, ಎಲ್ಲರೂ ಚೆನ್ನಾಗಿದ್ರೆ ದೇಶ ಚೆನ್ನಾಗುತ್ತೆ.
ಹೌದು ಸರ್. ಹೌದು.
ಹೌದು ಸರ್, ಹೌದು.
ಅದು ಯಾರೋ ಒಬ್ರು ಚೆನ್ನಾಗಿದ್ದು ಉಳಿದವ್ರು ಚೆನ್ನಾಗಿಲ್ಲ ದೇಶ ಹಾಳಾಗಲ್ಲ.
ಹೌದು
ಈಗ ಹಾಗಾಗ್ತಾ ಇದೆ
ಹೌದು ಸರ್, ಹೌದು.
ಹೌದು
ಆ ಮಟ್ಟಿಗೆ. ಈಗ ಒಂದೇ ಒಂದು ಹೇಳಿದ, ಈ ಪ್ರೈವೇಟ್ ಸ್ಕೂಲ್ ಹಾವಳಿ ಜಾಸ್ತಿ ಆಗಿ ಈ ಪ್ರೈವೇಟ್ನವ್ರು ಏನಾಗ್ತಾರೆ ಅಂದರೆ ಅವರು ಇದು ಸೀಟ್ ಬೇಕು ಅಂತೇಳಿ ಲಂಚ ಕೊಟ್ಟು ತಗೊಂಡು ಪರ್ಸೆಂಟೇಜ್ ಹೇಳ್ಕೊಟ್ಟು
ಹೌದು ಸರ್. ಹ್ಮ್
ಹ್ಞೂ.
ಬರ್ಸಿ ಪರ್ಸೆಂಟೇಜ್ ತಗೊಂಡು ಎಲ್ಲ ಮೆರಿಟ್ ಮಾಡಿ ಮಾಡಿ ಫೋಟೋ ಹಾಕ್ಸಿ ಅಂತಾರೆ ಎಲ್ಲ.
ಹಂಗೆ ಆಗಿದೆ ಸರ್.
ಆದ್ರೆ ಈ ಗೌರ್ಮೆಂಟ್ ಸ್ಕೂಲ್ ಓದಿದ ಮಕ್ಕಳು 30 ನನ್ನ ಅನುಭವದಲ್ಲಿ ಅವನ ಮುಂದೆ ಅವರು 80 ಹಣ್ಣನ್ನು ಪ್ರೈವೇಟ್ ಮುಂದೆ ಏನು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಹೌದು ಸರ್, ಹೌದು.
ಅದು ರಿಯಲ್ ಮೈಂಡು.
ಹೌದು.
ಹೌದು ಹೌದು.
ಆ ಮೈಂಡ್ ಇದ್ದಾಗ ಮಾತ್ರ ಅದು ರಿಯಾಲಿಟಿ ಬರ್ತದೆ. ನಮ್ಮ ಕಾಲದಲ್ಲಿ SSLC 4 part ಇದ್ದು, 4 ಪಾರ್ಟ್ ಅಂದರೆ ಸೈನ್ಸು ಆರ್ಟ್ಸು ಅಂತ ಮೂರು ಮೂರು ಸಬ್ಜೆಕ್ಟು.
ನಾನು ಎದ್ದೇಳನೇನ್ರಪ್ಪ, ಹಣ್ಣು ಕುಯ್ ಕೊಡ್ತೀನಿ.
ಅದೇ.
ಬನ್ನಿ ಬನ್ನಿ.
ಅಲ್ಲ, ಹಣ್ಣಿದ್ದೇವೆ, ಹಣ್ಣು ಕುಯ್ ಕೊಡ್ತೀನಿ.
ಇರಲಿ, ಪರವಾಗಿಲ್ಲ, ಇರಲಿ. ಹ್ಞೂ.
ಹಣ್ಣು ಗೌರಿ.